ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮು ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ಲರಿಗೂ ಗುಡ್ ಈವ್ನಿಂಗ್ ಫ್ರೆಂಡ್ಸ್. ಫ್ರೆಂಡ್ಸು, ಇವಾಗ ನೋಡಿ ಸಾಯಂಕಾಲ ಟೈಮ್ ಆಗಿದೆ. ನೀರು ಬರ್ತಾ ಇದೆ ಫ್ರೆಂಡ್ಸ್ ನಮ್ಮೂರಲ್ಲಿ. ನೀರು ತುಂಬಿದೆ ಇಷ್ಟೊತ್ತು, ಇನ್ನೂ ತುಂಬ ಬಾಕಿ ಐತೆ ನೋಡ್ರಿ. ಡ್ರಮ್ ಎಲ್ಲ ತುಂಬಿದ್ದೀನಿ ಫ್ರೆಂಡ್ಸ್. ಮತ್ತು ಇಲ್ಲಿ ನೋಡ್ರಿ, ಒಂದು ಮೇಲೆ ಸಿಂಟ್ಯಾಕ್ಸ್ ಇದೆಯಲ್ಲ, ಅದನ್ನು ತುಂಬಿಟ್ಟಿದೆ. ಇವಾಗ ಬಂದ್ ಮಾಡಬೇಕು ಫ್ರೆಂಡ್ಸ್, ಇನ್ನೊಂದು ತುಂಬಿಲ್ಲ ನೋಡಿ, ಬಂದ್ ಮಾಡ್ತಾ ಇದ್ದೀನಿ. ಭಯ ಆಗುತ್ತೆ ಇದೆಲ್ಲ ಬಂದ್ ಮಾಡುವಾಗ. ಫುಲ್ ಗಲಾಟೆ ಐತೆ, ನಿಮ್ಗೆ ಕೇಳಿಸಲ್ಲ. ಒಂದು ತುಂಬಿದೆ, ಇನ್ನೊಂದು ತುಂಬಿಲ್ಲ ನೋಡ್ರಿ ಫ್ರೆಂಡ್ಸ್. ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ. ಹೊರಗಡೆ ಅಂದರೆ ಇವತ್ತು ಮಂಗಳವಾರ ಮಾರ್ಕೆಟ್ ಫ್ರೆಂಡ್ಸ್. ಇವಾಗ ಹೋಗ್ಬೇಕು ನೋಡ್ರಿ, ಮಾರ್ಕೆಟ್ ಹೋಗೋ ಟೈಮ್ ಆಗ್ಬಿಟ್ಟೈತೆ ನೋಡಿ. ಇವತ್ತು ಎಷ್ಟು ಬ್ಯುಸಿ ಇದ್ದೀನಿ ಒಂದೇ ದಿನದಲ್ಲಿ. ಇದೇ ಟೈಮಲ್ಲಿ ನೀರು ನೋಡಿದರೆ ಮೂರು ಗಂಟೆಗೆ ಬರೋದು ಫ್ರೆಂಡ್ಸು. ಮೂರು ಗಂಟೆಯಿಂದ ನೀರು ಬಂದಿಲ್ಲ. ಮೂರು ಗಂಟೆಯಿಂದ ಕರೆಂಟ್ ಹೋಗೋದು ಬರೋದು ಹೋಗೋದು ಬರೋದು ಮಾಡಿ ಕರೆಂಟ್ ಅದರ ಪ್ರಾಬ್ಲಮಿಂದ ನೀರು ಇವಾಗ ಬಂದಿದೆ ಫ್ರೆಂಡ್ಸ್. ಐದುವರೆ ಇವಾಗ ನೀರು ಬಿಟ್ಟಿರೋದು, ಅರ್ಧ ತಾಸು ಆಗಿಲ್ಲ ಇನ್ನು. ಬರೋದು ಹೋಗೋದೇ ಆಗ್ತಾಯಿದೆ. ನೀರೇನು ತುಂಬಿಲ್ಲ ಪೂರ್ತಿ. ಅಂದರೆ ಕೆಳಗಡೆ ಎಲ್ಲ ತುಂಬಿದ್ದೀನಿ, ಮೇಲೆ ಸಿಂಟ್ಯಾಕ್ಸ್ ಎಲ್ಲ ತುಂಬಿ ಹೋಗ್ಬೇಕಂದ್ರೆ ಒಂದು ಸಿಂಟ್ಯಾಕ್ಸ್ ತುಂಬಿದೆ, ಇನ್ನೊಂದು ಸಿಂಟ್ಯಾಕ್ಸ್ ತುಂಬಬೇಕಂದ್ರೆ ಇನ್ನು ನನಗೂ ಟೈಮ್ ಆಗ್ತಾಯಿದೆ. ಇದು ನೋಡಿ, ನೀರಿಂದ ನೋಡ್ಕೊಂಡು ಕುಂದ್ರಲ್ಲ, ಇನ್ನು ಮಾರ್ಕೆಟ್ ಹೋಗ್ಲಾ. ಮತ್ತು ಅದ್ರಾಗ ಬೇರೆ ರೇಷನ್ ಇವತ್ತು ಲಾಸ್ಟ್ ಡೇಟ್ ಅಂತೆ, ಮತ್ತು ನಾಳೆ ಹಾಕಲ್ಲಂತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇವತ್ತು ಅಲ್ಲಿನೂ ಹೋಗಬೇಕು, ಆರೂವರೆ ಲಾಸ್ಟ್. ಅದಕ್ಕೋಸ್ಕರ ಇನ್ನೂ ಅರ್ಧ ತಾಸೇ ಇದೆ. ನೀರು ನೋಡಿದ್ರೆ ವಾರಕ್ಕೊಮ್ಮೆ ಬರುತ್ತೆ ಫ್ರೆಂಡ್ಸ್. ಇನ್ನು ಇದು ನೋಡೋಣ, ಒಂದು ಗೊತ್ತಾಗ್ತಾಯಿಲ್ಲ ನನಗಂತೂ, ಫುಲ್ ಟೆನ್ಷನ್ ಆಗ್ತಾಯಿದೆ ನೋಡಿರಿ. ಇವಾಗ ಫಟಾಫಟ್ ಅದೊಂದು ಮೇಲೆ ಸಿಂಟ್ಯಾಕ್ಸ್ ಅದು ತುಂಬಿದರೆ ಅವಾಗ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಅವಾಗಿನವರೆಗೆ ರೆಡಿ ಆಗ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ನನ್ನ ಕೆಲಸ ಅಂತ ಇವತ್ತು ಭಾಳ ಮುಷ್ಕಿಲ್ ಆಗ್ತದಪ್ಪ. ಈಗ ಫಟಾಫಟ್ ಇದು ನಕಾಬೆಲ್ಲ ಕಟ್ಕೊತೀನಿ. ಮಾರ್ಕೆಟಿಗೆ ಹೋಗೋದು, ರೇಷನ್ ತೊಗೊಂಡು ಬರೋಕ್ಕೋಸ್ಕರ ಅವೆಲ್ಲ ಚೀಲ ಬೇಕಲ್ಲ ನಮಗೆ, ಅವೆಲ್ಲ ತೊಗೊಂಡು ರೆಡಿ ಮಾಡ್ಕೊತೀನಿ. ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಇನ್ನು ನೀರೇ ತುಂಬಿಲ್ಲ ನೋಡಿ. ಇವತ್ತು ನಾನೇ ಯಾಕೆ ಇವೆಲ್ಲ ತುಂಬ್ತಾ ಇದ್ದೀನಿ ಅಂದರೆ, ನಮ್ಮ ಓನರ್ ಓನರ್ ಅಜ್ಜಿನೂ ಅವ್ರು ಊರಿಗೆ ಹೋಗಿದ್ದಾರೆ ಫ್ರೆಂಡ್ಸ್. ನಾಯಿಗಳನ್ನು ಸೌಂಡ್ ಮಾಡ್ತಾ ಇದ್ದಪ್ಪ. ನಮ್ಮ ಓನರ್ ಅಜ್ಜಿ ಊರಿಗೆ ಹೋಗಿದ್ದಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಒಬ್ಬಳೇ ಆಗ್ಬಿಟ್ಟಿದ್ದೀನಿ ನೀರು ತುಂಬೋಕ್ಕೋಸ್ಕರ. ಅವ್ರದ್ದು ನೀರು ನಾನೇ ತುಂಬಿದ್ದೀನಿ, ನಮ್ಮದು ಎಲ್ಲ ತುಂಬಷ್ಟಿಗೆ ಲೇಟ್ ಆಗ್ತಾ ಇದೆ ಮಾರ್ಕೆಟ್ ಹೋಗೋಕ್ಕೋಸ್ಕರ. ನೋಡ್ರಿ, ಅದನ್ನು ತುಂಬಿದ್ರೆ ಆಯಿತು.
ನಮ್ಮ ಓನರ್ ಅಜ್ಜಿ ಇದ್ದರೆ ಮ್ಯಾನೇಜ್ ಮಾಡ್ಕೊತಿದ್ರು. ನಾನು ಮಾರ್ಕೆಟ್ ಹೋದ್ರೇನು ಅವರು ತುಂಬಿ ತುಂಬ್ಕೊತಿದ್ರು. ಅವೆಲ್ಲ ಬಂದ್ ಮಾಡೋದಿದ್ರೆ ಬಂದ್ ಮಾಡ್ತಿದ್ರು ಫ್ರೆಂಡ್ಸ್. ಅವ್ರು ಬೇರೆ ಊರಿಗೆ ಹೋಗ್ಬಿಟ್ಟಾರ ನೋಡ್ರಿ. ಎಲ್ಲ ಒಂದೇ ಸಾರಿಗೆ ಅಂದರೆ ಎಷ್ಟು ಪ್ರಾಬ್ಲಮ್ ಆಗುತ್ತಾ. ನಮ್ಮ ಹುಡುಗರಿಗೆ ಹೇಳಿ ಹೋಗ್ಬೇಕಂದ್ರೆ ಅದು ಮೋಟ್ರ್ ಆಫ್ ಮಾಡೋದು, ಅವೆಲ್ಲ ವೈರ್ ಇವೆಲ್ಲ ತೆಗಿಬೇಕಂದ್ರೆ ಗೊತ್ತಾಗಲ್ಲ ಫ್ರೆಂಡ್ಸ್. ಮತ್ತು ನಾನು ಆ ಕಡೆ ಹೋಗಬೇಕು, ಹುಡುಗರು ಏನಾದ್ರು ಮಾಡ್ಕೊಂಡ್ರೆ ಹೆಂಗೆ ಅಂತ ಹೇಳಿ ಇವಾಗ <laughs> ನನಗಂತ್ರ ಟೆನ್ಷನ್ ನೋಡ್ರಿ. ಅಲ್ಲೆಲ್ಲಿ ಏನಂತಾರೆ ರೇಷನ್ ಹಾಕೋದನ್ನು ಬಂದ್ ಮಾಡಿಬಿಡ್ತಾರೆ ಏನೋ ಅನ್ನೋದು ಒಂದು ಟೆನ್ಷನ್. ಇದು ಇವಾಗ ಆರು ಆರು ಗಂಟೆ ಆಗ್ತಾ ಇದೆ. ತರಕಾರಿ ತೊಗೊಂಡ್ ಬರೋಕೆ ಅದು ಅಲ್ಲಿ ಹೋಗ್ತಾ ಇದೆ, ಅಲ್ಲಿನೂ ಲೇಟ್ ಆಗ್ತಾ ಇದೆ. ಏನು ಮಾಡ್ಬೇಕು ಒಂದು ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಅದೊಂದು ತುಂಬಿದ್ರೆ ಆಯ್ತು, ನಾನೆಲ್ಲ ಗ್ಯಾಸ್ ಇದು ಗ್ಯಾಸ್ ಅಂತ ಇದು ಮೋಟ್ರ್ ಆಫ್ ಮಾಡಿ ಹೋಗ್ಬಿಡ್ತೀನಿ ಹೇಳಿ ಮಕ್ಕಳಿಗೆ ಏನು ಮುಟ್ಬೇಡ್ರಿ ಅಂತ ಹೇಳಿ. ನಮ್ಮ ಹಸ್ಬೆಂಡ್ಗೂ ಫೋನ್ ಮಾಡಿ ಹೇಳಿದ್ದೀನಿ ಬರ್ರಿ ಅಂತ ಹೇಳಿಬಿಟ್ಟು. ಪಾ ಏನು ಮಾಡ್ಬೇಕೇನೋ ಒಂದು ಗೊತ್ತಾಗ್ತಾ ಇಲ್ಲ. ಜಲ್ದಿ ಕೆಲವೊಂದ್ಸರಿ ಎಷ್ಟು ಜಲ್ದಿ ತುಂಬಿಡ್ತೀವಿ, ಕೆಲವೊಂದ್ಸರಿ ನೋಡ್ರಿ ಅದನ್ನು ಇವತ್ತೇ ಆಗ್ಬೇಕಾ, ಕರೆಂಟ್ ಹೋಗೋದು ಬರೋದು ಈ ಥರ ಇವತ್ತೇ ಆಗ್ತಾ ಇದೆ ನೋಡ್ರಿ ಇಷ್ಟೊಂದು ಪ್ರಾಬ್ಲಮ್ಮು. ಹಾಂ,
ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಅಫು ನನ್ನ ಸ್ವೆಟ್ರ್ ಹಾಕ್ಕೊಂಡಿದ್ದಾನೆ. ಅವನದು ಸ್ವೆಟ್ರ್ ಐತಲ್ಲ ಫ್ರೆಂಡ್ಸ್, ಹಳೇದಾಗ್ಬಿಟ್ಟೈತೆ ಅದು. ಮತ್ತು ನಮ್ಮ ಅಫುಗೆ ಮತ್ತು ಫೈಜಾನ್ಗೆ ಸ್ವೆಟ್ರ್ ತೊಗೋಬೇಕು ನೋಡಿರಿ. ನೋಡಿರಿ ನನ್ನ ಸ್ವೆಟ್ರ್ ಉಟ್ಕೊಂಡು ಹೆಂಗೆ ಕಾಣಿಸ್ತಾ ಇದ್ದಾನೆ. ಫುಲ್ಲು ಚಳಿ ಇದೆಲ್ಲ ಫ್ರೆಂಡ್ಸ್, ಅದಕ್ಕೆ ನೋಡಿರಿ ನಂದು ಸ್ವೆಟ್ರ್ ಉಟ್ಕೊಂಡಿದ್ದಾನೆ. ಮತ್ತು ನೀರು ತುಂಬೋದನ್ನ ಇನ್ನೊಂದು ಸಿಂಟೆಕ್ಸ್ ತುಂಬೋದಿತ್ತಲ್ಲ ಫ್ರೆಂಡ್ಸ್, ಅದು ತುಂಬಿದೆ, ಇಲ್ಲಿ ಕಾಣಿಸ್ತಾ ಇಲ್ಲ ಅಂತ ಅದಕ್ಕೆ ಮತ್ತು ಬ್ಯಾಕ್ ಕ್ಯಾಮ್ರಾಯಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ವಾಯ್ಸ್ ಓವರ್ ಯಾಕೆ ಕೊಡ್ತಾ ಇದ್ದೀನಿ ಅಂದರೆ, ನೀವು ಅಜಾನ್ ಆಗ್ತಾಯಿತ್ತು ಫ್ರೆಂಡ್ಸ್, ಅದಕ್ಕೋಸ್ಕರ ಮ್ಯೂಟ್ ಮಾಡಿ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ ಇಲ್ಲಿ ಇವಾಗ ಮೋಟ್ರ್ ಆಫ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದೊಂದಕ್ಕೋಸ್ಕರ ವೇಟ್ ಮಾಡ್ತಾಯಿದ್ದೆ ನೋಡಿರಿ, ನೀರು ತುಂಬೋದು ಆದ್ರೇ ನಾನು ಹೋಗಬೇಕಿಲ್ಲ ಅಂದರೆ ಬೇರೆ ಯಾರಿಲ್ಲ ತುಂಬೋದು. ಮತ್ತು ಅದು ಬ ಇದು ಮೋಟ್ರ್ ಬಂದ್ ಮಾಡೋಕ್ಕೆ ಮತ್ತು ನಮ್ಮ ಮಕ್ಕಳು ಇರ್ತಾರೆ ಫ್ರೆಂಡ್ಸು, ನನಗೆ ಭಯ ಆಗುತ್ತೆ, ಮತ್ತು ಏನಾದರೂ ಮುಟ್ಟಿ ಏನಾದರೂ ಮಾಡ್ಕೊಂಡ್ರೆ ಹೆಂಗಪ್ಪ ಅಂತ ಹೇಳಿಬಿಟ್ಟು. ಆಯಿತು, ನೀರಂದ್ರೆ ಅದು ಬಂದ್ ಮಾಡಿದ್ದೀನಿ ಫ್ರೆಂಡ್ಸು. ಇವಾಗ ಟಿಫಿನ್ ಬ್ಯಾಗೆಲ್ಲ ತೊಳೆದು ಇಟ್ಬಿಟ್ಟಿದ್ದೀನಿ. ಇಲ್ಲಿ ಮಕ್ಕಳಿಗೆ ಇಲ್ಲಿ ನೋಡಿರಿ ಹೋಮ್ವರ್ಕ್ ಮಾಡೋಕ್ಕೆ ಕುಂದರ್ಸಿದ್ದೀನಿ. ನಮ್ಮ ಅಫು ಕೂತ್ಕೊಂಡಿದ್ದಾನೆ ನೋಡಿ ಹೆಂಗೆ ಕಾಣಿಸ್ತಾ ಇದ್ದಾನೆ, ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಸೈಡಿಗೆ ನಮ್ಮ ರಿಮ್ಷನ್ ಕೂತ್ಕೊಂಡಿದ್ದಾಳೆ ಫ್ರೆಂಡ್ಸು. ಅದೇ ಹೋಮ್ವರ್ಕ್ ಅವ್ರು ಮಾಡ್ಕೊತಿರ್ತಾರೆ ನಾವು ಬರೋರಿಗೆ. ನಾನು ಮತ್ತು ಫೈಜಾನ್ ಇಬ್ಬರು ಹೋಗ್ತಾ ಇದ್ವಿ ನೋಡಿರಿ. ಅವ್ರ ಪಪ್ಪನೂ ಬಂದಿದ್ದಾರಂತೆ ಅಲ್ಲಿ. ಇದು ನಾನು ಫೋನ್ ಮಾಡಿ ಹೇಳಿದ್ದೆ, ಅಲ್ಲಿ ರೇಷನ್ ಹಾಕ್ತಾರಲ್ಲ ಅಲ್ಲಿ ಬಂದು ಇರಿ ನೀವು, ನಾನು ಬರ್ತಾಯಿದ್ದೀನಿ ಅಂತ ಹೇಳಿಬಿಟ್ಟು. ಅಂದರೆ ನಾನು ಮನೆಗೆ ಬಂದೇ ಹೋಗ್ತಿದ್ರು ಅವರು, ನನಗಿಂತ ಮುಂಚೆನೇ ಅವ್ರು ಅಲ್ಲಿ ಬಂದುಬಿಟ್ಟಿದ್ದಾರಂತೆ. ಆಯ್ತಂತ ಹೇಳಿಬಿಟ್ಟು ಇವಾಗ ಹೋಗ್ತಾಯಿದ್ದೀವಿ. ಅದು ಪೈಪನ್ನು ನಾನು ಸುತ್ತಿಟ್ಟಿಲ್ಲ ಏನಿಲ್ಲ ನೋಡಿರಿ, ಟೈಮ್ ಅಷ್ಟು ಆಗ್ಬಿಟ್ಟೈತೆ. ಅದಕ್ಕೆ ಬಂದಿಂದ ಸುತ್ತಿಡೋಣ ಅಂತ ಹೇಳಿಬಿಟ್ಟು ಹಂಗೆ ಬಿಟ್ಟು ಬಂದಿದ್ದೀನಿ ನೋಡಿರಿ.
ಇಲ್ಲಿ ನೋಡಿ ಫ್ರೆಂಡ್ಸ್ ಹೋಗ್ತಾ ಇರೋದು. ದಾರಿ ಸರಿಗಿಲ್ಲ ಏನಿಲ್ಲ, ಸ್ವಲ್ಪ ಜನ ಇದ್ದಾರ. ಇಲ್ಲ ನೋಡ್ರಿ ನಾವು ಹಾಕಿಸ್ಕೊಳೋದು ಕತ್ಲಾಗ್ಬಿಡುತ್ತೆ.
ಜಾಸ್ತಿ ಇವತ್ತು ಯಾರು ಬಂದಿಲ್ಲ ನೋಡ್ರಿ. ಇದು ಟೋಕನ್ ಕೊಟ್ಟಿದ್ರು ನಮಗೆ, ಇದು ಟೋಕನ್ ಕೊಟ್ಟಿದ್ರು. ಮೊನ್ನೆ ಫಿಂಗರ್ ಹಾಕಿ ಹೋಗಿದ್ದೀವಿ ಫ್ರೆಂಡ್ಸ್, ಅದಕ್ಕೋಸ್ಕರ ಇವಾಗ ಟೋಕನ್ ಇಂದ ನಾನು ರೇಷನ್ ಹಾಕಿಸ್ಕೊಂತಾರೆ ಇದು.
ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಇಲ್ಲಿ ನಿಂತ್ಕೊಂಡಿದ್ದಾರೆ. ನಾನು ಬರೋವರೆಗೆ ಅದು ಗಾಡಿಗೆ ಪೆಟ್ರೋಲ್ ಹಾಕಿಸ್ಕೊಂಡು ಬರೋಕ್ಕೆ ಹೋಗಿದ್ರಂತೆ, ಇವಾಗ ಬಂದರು. ಮತ್ತು ನಾನು ಆವಾಗಿನವರೆಗೆ ರೇಷನ್ ಹಾಕಿಸ್ಕೊಂಡೆ.
ಕತ್ಲಾಯ್ತು, ಕಾಣಿಸಲ್ಲ ನಾನು ನೋಡಿ. ಕತ್ಲ ಇದೆ ಫ್ರೆಂಡ್ಸ್, ಇಲ್ಲೆಲ್ಲ ದಾರಿ ಸರಿಗೆ ಇಲ್ಲ ನೋಡ್ರಿ. ರೇಷನ್ ಇವಾಗ ಇಲ್ಲಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಮಾರ್ಕೆಟ್ ಹೋಗಿ ತರಕಾರಿ ತೊಗೊಂಡ್ ಬರ್ಬೇಕು. ಫುಲ್ ಕತ್ಲಾಗ್ಬಿಟ್ಟೈತೆ ಫ್ರೆಂಡ್ಸ್, ಸಿಗುತ್ತೇನಿಲ್ಲ. ಟೈಮ್ ನೋಡ್ರಿ ಎಷ್ಟು ಗಂಟೆ, ಆರೂವರೆ ಆಗೈತೆ. ಆರೂವರೆಗೆ ಎಷ್ಟು ಕತ್ಲ. ಬನ್ನಿ ಹೋಗೋಣ.
कितना जी आप दस के आठ आठ दस रुपये ಭಾಳ ಹತ್ತು ರೂಪಾಯಿ ಮಾಡ ಎಸ್.
ಆ ಕಡೆ ಬಂದ್ವಿ, ಇನ್ನು ಗಲಾಟೆ ಐತೆ, ಫುಲ್ ಗಲಾಟೆ ಐತೆ ನೋಡ್ರಿ. ನಾನ್ ಜಾಸ್ತಿ ಏನು ತೆಗಿಯಕ್ ಆಗಲ್ಲ ಫ್ರೆಂಡ್ಸ್, ಎಲ್ಲ ತಗೊಂಡಿದ ನಂತರ ಮತ್ತೆ ತೋರಿಸ್ತೀನಿ.
ತರಕಾರಿ ಎಲ್ಲ ತೊಗೊಳೋದಾಯಿತು ಫ್ರೆಂಡ್ಸ್. ಮತ್ತು ಇಲ್ಲಿ ಕಿರಾಣಿ ಶಾಪಿಗೆ ಬಂದಿದ್ದೆ. ಇಲ್ಲಿ ಸೋಯಾ ಸಾಸು, ಕಾರ್ನ್ಫ್ಲೋರು ಅವು ನಮಗೆಲ್ಲ ಏನು ಚೈನೀಸ್ ಐಟಮ್ ಬೇಕಂದರೆ ಅವೆಲ್ಲ ಇಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಅದೇ ತೊಗೊಳೋದು ತೊಗೊಳಕ್ಕಂತ ಬಂದಿದ್ದೆ. ತೊಗೊಳೋದ ನಂತರ ಆಯಿತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ನೋಡಿರಿ. ಮನೆಗಂತೂ ಬಂದುಬಿಟ್ವಿ ಫ್ರೆಂಡ್ಸ್. ನೋಡಿ ತರಕಾರಿ ಎಲ್ಲ ಇಲ್ಲಿ ಇಟ್ಟಿದ್ದೀನಿ, ರೇಷನ್ ಎಲ್ಲ ಆ ಸೈಡ್ ಇಟ್ಟಿದ್ದೀನಿ. ಇವಾಗ ಇದೆಲ್ಲ ಡಿವೈಡ್ ಮಾಡಿ ಎಲ್ಲ ಇಡಬೇಕಂದ್ರೆ ಮತ್ತು ಅಡುಗೆ ಮಾಡೋಕ್ಕೆ ಲೇಟ್ ಆಗಿಬಿಡ್ತೈತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಫಸ್ಟು ಇವೆಲ್ಲ ಹಂಗೆ ಇಟ್ಬಿಟ್ಟಿದ್ದೀನಿ. ಇವಾಗ ನಾನು ಅಡುಗೆ ಮಾಡ್ಕೋಬೇಕು ಫ್ರೆಂಡ್ಸು. ಅಡುಗೆ ಏನು ಮಾಡ್ತಾಯಿದ್ದೀನಂತ ತೋರಿಸ್ತೀನಿ ಬನ್ನಿ. ಮನೆ ಹತ್ರ ನೋಡಿದರೆ ಮ್ಯೂಸಿಕ್ ಸೌಂಡು ಫುಲ್ ಬರ್ತಾಯಿದೆ ಫ್ರೆಂಡ್ಸು. ತರ್ಟಿ ಫಸ್ಟ್ ಇದೆಲ್ಲ, ಅದಕ್ಕೋಸ್ಕರ ಡಿ ಜೆ ಎಲ್ಲ ಹಚ್ಚಿದ್ದಾರೆ. ಫುಲ್ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ, ಅದಕ್ಕೆ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ ನೋಡಿರಿ. ಇದು ಮಾರ್ಕೆಟಿಂದ ನಾನು ಚಿಕನ್ ತೊಗೊಂಡು ಬಂದಿದ್ದೆ ಫ್ರೆಂಡ್ಸು, ಅದೇ ಚಿಕನ್ ಸಾರು ಮಾಡ್ತಾಯಿದ್ದೀನಿ ನೋಡಿ. ಚಿಕನ್ ಸಾರಂತೂ ರೆಡಿ ಆಗ್ತಾಯಿದೆ ಇಲ್ಲಿ. ಮತ್ತು ಇಲ್ಲಿ ನೋಡಿ ವೈಟ್ ರೈಸು ಸ್ವಲ್ಪ, ಮತ್ತು ಮಧ್ಯಾಹ್ನ ವೈಟ್ ರೈಸ್ ಮಾಡಿದ್ದೆ, ಬೆಳಿಗ್ಗೆ ಇದು ಕಿಚಡಿ ಮಾಡಿದ್ದೆ ಫ್ರೆಂಡ್ಸು. ಅದು ಇಷ್ಟಕ್ಕೊಂದು ಉಳಿದೈತೆ ನೋಡಿರಿ. ಇವಾಗ ಚಳಿಗಾಲ ಅಲ್ಲ, ಅನ್ನ ಏನು ಅದು ಜಲ್ದಿ ಕೆಡೋಂಗಿಲ್ಲ, ಅದಕ್ಕೋಸ್ಕರ ನೋಡಿರಿ ಇಷ್ಟಕ್ಕೊಂದು ಐತಿ ಇನ್ನು. ಮತ್ತು ಇಲ್ಲಿ ಕಿಚಡಿ ಜೊತೆಗೆ ಬದನೆಕಾಯಿ ಭರ್ತಾನು ಮಾಡಿದ್ದೆ. ಬದನೆಕಾಯಿ ಭರ್ತಾನು ಇವಾಗ ಬಿಸಿ ಮಾಡಿ ಇಡ್ತಾಯಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಚಿಕನ್ ಸಾರು ರೆಡಿ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್. ಇನ್ನೊಂದಿಷ್ಟು ಕುದಿಬೇಕಿದು, ಇದು ಚೆನ್ನಾಗಿ ರೆಡಿ ಆಗೋವರೆಗೆ ವೈಟ್ ರೈಸ್ ಮಾಡ್ಕೊತೀನಿ. ಮಕ್ಕಳಿಗೋಸ್ಕರ ಬಿಸಿ ರೈಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಚೆನ್ನಾಗಿ ತೊಳೆದ್ಬಿಟ್ಟು ಉಪ್ಪು ಹಾಕಿ ಇಟ್ಟಿದ್ದೀನಿ. ಓಕೆ, ಅಡುಗೆ ಅಂತೂ ರೆಡಿ ಆಗ್ತಾಯಿದೆ ಫ್ರೆಂಡ್ಸ್. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಯಾರೆಲ್ಲ ನಮ್ಮ ವ್ಲಾಗ್ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್ ಫ್ರೆಂಡ್ಸ್, ಬಾಯ್ ಬಾಯ್.